ಮತ್ತೊಮ್ಮೆ ಪ್ರತಾಪ್ ಹಾಗೂ ವಿನಯ್ ಅವರು ಮತ್ತೊಮ್ಮೆ ಜಗಳವನ್ನ ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ಶುರು ಮಾಡಿದ್ದಾರೆ. ನಿನ್ನೆ ನಡೆದ ಘಟನೆಯನ್ನ ಮರುಕಳಿಸಲಿ ಅಂತ ಬಿಗ್ ಬಾಸ್ ಅವರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಮತ್ತೊಮ್ಮೆ ಅದನ್ನೇ ಜಗಳವನ್ನ ಮುಂದೂಕಿದ್ದಾರೆ ವೀಕ್ಷಕರೇ. ಏನಾಯ್ತು ನೋಡ್ಕೊಂಡ್ ಬರೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೇಗೆ ಕೂಡ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ವಿನಯ್ ಹಾಗೂ ಪ್ರತಾಪ್ ಅವರು ಮೊದಲಿನಿಂದಲೂ ಕೂಡ ತುಂಬ ಆತ್ಮೀಯರು, ಸ್ನೇಹಿತರಿಂದ ಒಟ್ಟಿಗೆ ಅಣ್ಣ ಎಂಬ ಭಾವನೆಯಲ್ಲಿ ಪ್ರತಾಪ್ ಅವರನ್ನ ಒಂದೇ ಒಳ್ಳೆಯ ಗುಣಗಳಿಂದ ನೋಡಿಕೊಂಡು ಬರ್ತಾ ಇದ್ರು. ಒಳ್ಳೆಯ ಉತ್ತಮ ಮನರಂಜನೆಯನ್ನು ನೀಡುವ ಮೂಲಕ, ಉತ್ತಮ ಟಾಸ್ಕ್ಗಳಲ್ಲಿ ಆಡುವ ಮೂಲಕ ಉತ್ತಮ ಸ್ಪರ್ಧಿ ಎಂಬ ಪಟ್ಟವನ್ನು ಕೂಡ ಅಲಂಕರಿಸಿದರು. ಆದರೆ ವಿನಯ್ ಅವರು ಕೂಡ ಮೊದಲಿನಿಂದಲೂ ಕೂಡ ಅವರು ಗಲಾಟೆ, ಕಿರ್ಚಾಟ, ಕೂಗಾಟ, ಒಬ್ಬರ ಮೇಲೆ ಆರೋಪವನ್ನು ಮಾಡುವ ಮಟ್ಟದಲ್ಲಿ ಕೂಡ ಇಲ್ಲಿವರೆಗೂ ಕೂಡ ತಲುಪಿದ್ರು. ಆದರೆ ಕೆಲವೊಂದಿಷ್ಟು 2 ವಾರಗಳ ನಂತರ ಅವರು ಸುಮ್ಮನಾಗಿದ್ದರು. ಮತ್ತೆ ಅದೇ ಒಂದು ಹಳೆ ಚಾಳಿಯನ್ನು ಮತ್ತೆ ಶುರು ಮಾಡಿದ್ದಾರೆ ಎಂದು ಅವರ ಸ್ಪರ್ಧಿಗಳು ಕೂಡ ಹೌದು, ಹಾಗೆ ಅವರ ವೀಕ್ಷಕರು ಕೂಡ ಹೌದು, ಈ ಒಂದು ವಿಚಾರವನ್ನು ಹೇಳಿದ್ದು ಉಂಟು. ಆದರೆ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಎಲಿಮಿನೇಷನ್ ಫಿನಾಲೆ ಹಂತಕ್ಕೆ ತಲುಪಲು ಯಾರಿಗೆ ಅರ್ಹ, ಯಾರು ಅರ್ಹರಲ್ಲ ಎಂಬ ವಿಚಾರವನ್ನು ಟಾಸ್ಕ್ ಬಿಗ್ ಬಾಸ್ ನೀಡಿತ್ತು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಾಪ್ ಅವರು ವಿನಯ್ ಅವರ ನಡುವೆ ಮತ್ತೆ ಗೊಂದಲಕ್ಕೆ ಸಾಕ್ಷಿಯಾಗಿದೆ. ವಿನಯ್ ಅವರು ಪ್ರತಾಪ್ ಅವರ ಹೆಸರನ್ನ ತೆಗೆದುಕೊಂಡು ಡ್ರೋನ್ ಪ್ರತಾಪ್ ವಿನಯ್ ಗೌಡ ಕೆಲವೊಂದಿಷ್ಟು ವಿಚಾರಗಳನ್ನು ಮೂಗು ತೂರಿಸುವ ವಿಚಾರದಲ್ಲಿ ಮತ್ತಷ್ಟು ಮುಖಮುನಿಸು ಮಾಡಿಕೊಂಡಿದ್ದಾರೆ. ವಿನಯ್ ಅವರು ಹೇಳಿದ್ರು ಅಂದ್ರೆ, ಪ್ರತಾಪ್ ಬೇಡದ ವಿಷಯಗಳಲ್ಲಿ ಮೂಗು ತೂರಿಸ್ತಾರೆ, ತನ್ನನ್ನು ತಾನು ಬಲಿಪಶು ಎಂದು ಬಿಂಬಿಸಲು ಯತ್ನಿಸಿದ್ದಾರೆ ಎಂದು ವಿನಯ್ ಗೌಡ ಹೇಳಿದರು. ಇನ್ನು ಡ್ರೋನ್ ಪ್ರತಾಪ್ ನಾಮಿನೇಟ್ ಮಾಡಿದ್ದು ವಿನಯ್ ಗೌಡ ಅವರನ್ನ. ಹೇಗೆ ನಾಮಿನೇಟ್ ಮಾಡಿದ್ರು ಅಂದ್ರೆ, ವಿನಯ್ ಅವರ ನಾಲಿಗೆಗೆ ಲಗಾಮು ಬೀಳದೆ ಹೊರತು ಅವರು ಈ ಮನೆಯಲ್ಲಿ ಫಿನಾಲೆ ತಲುಪಲು ಅರ್ಹತೆ ಇಲ್ಲ ಎಂಬ ಕಾರಣವನ್ನ ನೀಡಿ ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ಮತ್ತೊಮ್ಮೆ ಈ ಒಂದು ಸದ್ದು ಭಾರಿ ಜೋರಾಗಿ ಸದ್ದು ಮಾಡಿದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳಂತೆ ತಿಳಿಸಿ. ಇನ್ನೇನು ಫಿನಾಲೆಯ ನಾಮಿನೇಟ್ ವಿಚಾರ ಈ ಬಿಗ್ ಬಾಸ್ ಮನೆಯೊಳಗೆ ನಡೀತು. ಆದರೆ ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ವಿನ್ನರ್ ಆಗ್ತಾರೆ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.